100ರ ಆಸುಪಾಸಿನಲ್ಲಿ ಇರ್ತಕ್ಕಂಥ, $100 ಆಸುಪಾಸಿನಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾಕಪ್ಪ ಕಡಿಮೆ ಮಾಡಲಿಕ್ಕೆ ಆಗಲಿಲ್ಲ? ನೀವು ಹೇಳಿದ್ರಿ ವಿದೇಶಗಳಲ್ಲಿರುವಂತಹ ಕಪ್ಪು ಹಣವನ್ನು ವಾಪಸ್ ತಂದು ಪ್ರತಿಯೊಬ್ಬ ಬಡವರ ಮನೆಗೆ 15 ಲಕ್ಷ 15 ಲಕ್ಷ ಆಗ್ತಾ ಇದ್ದೀವಿ, ಹಾಕ್ತೀವಿ ಅಂತ ಹೇಳಿ. ನಿಮ್ಮ ಯೋಗ್ಯತೆಗೆ 15 ರೂಪಾಯಿ ಹಾಕಿದ್ರೆ ಶಬಾಷ್ ಕಣೆಯ ಸಾರ್ಥಕ ಆಯಿತು ಅಂತ ಹೇಳ್ಬೋದಾಗಿತ್ತು. ಆಗ್ಲಿಕ್ಕೆ ಆಗಲಿಲ್ಲ. ಯಾಕೆ ಅಂತ ಅಂದ್ರೆ ಬಹುಶಃ ನಾನು ಇದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ದೇಶ ಕಂಡಂತ ಅತ್ಯಂತ ದುರ್ಬಲ ಪ್ರಧಾನಿ, ಅತ್ಯಂತ ಭ್ರಷ್ಟ ಪ್ರಧಾನಿ ಯಾರಾದರೂ ಈ ದೇಶದ ಇತಿಹಾಸದಲ್ಲಿದ್ರೆ ಅದು ಮಿಸ್ಟರ್ ಮೋದಿ ಅನ್ನೋದನ್ನ ನಾನು ಅಂಕಿಅಂಶಗಳ ಆಧಾರದ ಹಿನ್ನೆಲೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ರಫೇಲ್ ಹಗರಣ ಉದಾಹರಣೆಗೆ, ರಫೇಲ್ ಹಗರಣದಲ್ಲಿ ಸುಮಾರು 40,000 ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ಆಗಿರುವಂತದನ್ನ ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಈಗ ಇತ್ತೀಚೆಗೆ ಮೊನ್ನೆ ನಡೆದಂತಹ 5G 2014ರಲ್ಲಿ ನೀವು 2G ಅನ್ನ ಇಶ್ಯೂ ಮಾಡಿದ್ರಿ. 2G ನಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಆವತ್ತಿನ ಕೇಂದ್ರ ಸರ್ಕಾರದ ಮೇಲೆ ನೀವು ಅಲಿಗೇಷನ್ ಅನ್ನು ಮಾಡಿದ್ರೆ, ಆದ್ರೆ 10 ವರ್ಷಗಳ ನಂತರವೂ ಸಹ ಯಾರೊಬ್ಬರಿಗೂ ಸಹ ಶಿಕ್ಷೆ ಮಾಡಲಿಕ್ಕೆ ಆಗಿಲ್ಲ. ಯಾಕೆಂದ್ರೆ ಅವತ್ತು ಆಗಿರ್ಲಿಲ್ಲ. ಆದ್ರೆ ಇವತ್ತು ಯಾವ 5G ಇದೆ, ಆ 5G ನಲ್ಲಿ estimated revenue was around 70,000 crores. 5G ನಲ್ಲಿ estimated revenue was around 70,000 crores. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬಂದಿರುವಂತಹ ಮಾಹಿತಿಯ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ರೆವಿನ್ಯೂ ಬಂದಿರುವಂತದ್ದು ಕೇವಲ 12,000 ಕೋಟಿ. ಸೊ ಆಗಿರ್ಬೇಕಾದ್ರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಅಂಬಾನಿಯ ಸಿಸ್ಟರ್ ಕಂಪನೀಸ್ಗೆ ಏನು 5G ನಲ್ಲಿ ಹರಾಜಿನಲ್ಲಿ ಹೋಗಿದೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಸುಮಾರು 58,000 ಕೋಟಿಗೂ ಹೆಚ್ಚು ರೆವೆನ್ಯೂ ಲಾಸ್ ಆಗಿದೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ಚಿತ್ರಿಸಿದ್ದಾರೆ. ಸೊ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಬಹುಶಃ ಈ ದೇಶ ಕಂಡಂತ ಭ್ರಷ್ಟ ಪ್ರಧಾನಿ, ಸಮಯ ಸಾಧಕ ಪ್ರಧಾನಿ ಯಾರಾದರೂ ಇದ್ರೆ ಅದು ಮಿಸ್ಟರ್ ಮೋದಿ.
ಅವರು ಎಕ್ಸ್ಪೆಕ್ಟ್ ಮಾಡಿದ್ರು 400 ಸೀಟುಗಳು ಬರುತ್ತೆ ಅಂತೇಳಿ. ಆದ್ರೆ ಈ ದೇಶದ ಜನ ತಂತಿ ಮೇಲೆ ನಡೀಲಿ ಅಂತೇಳಿ ಅವರ ಪಕ್ಷಕ್ಕೆ ಕೊಟ್ಟಿದ್ದು ಕೇವಲ 246. ಇನ್ನು ಉಳಿದಂತೆ ಅವರ ಮಿತ್ರ ಪಕ್ಷಗಳ ಬೆಂಬಲವನ್ನು ಪಡೆದಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಈ ದೇಶದ 140 ಕೋಟಿ ಭಾರತೀಯರು ಭಾರತಾಂಬೆಯ ಮಕ್ಕಳು ಅನ್ನೋ ಹಾಗಿದ್ರೆ ನೀವು ಭಾರತದ ಸರ್ವತೋಮುಖವಾದಂತಹ ಅಭಿವೃದ್ಧಿಗೆ
ಲೈವಾ?
ನಿಮ್ಮ ಆಯವ್ಯಯದಲ್ಲಿ ಹಣ ನಿಗದಿ
ಇವಾಗ ಎಷ್ಟು?
ರೆಕಾರ್ಡ್ ಅಷ್ಟೇ.
ರೆಕಾರ್ಡಾ? ಎಷ್ಟು ಗಂಟೆ ಬರುತ್ತೆ ಇದು TV9ನಲ್ಲಿ?
ಮಾಡಬೇಕಾಗಿತ್ತು.
TV9 ಅಲ್ಲ ಅಣ್ಣ, INC Karnataka Facebook page ಇದೆಯಣ್ಣ.
ನಿರ್ಮಲಾ Sitharaman ಅವರು ಇಲ್ಲೇ ಬೆಂಗಳೂರಿನ ಮತದಾರರು, ರಾಜ್ಯಸಭೆಗೆ ಕರ್ನಾಟಕದಿಂದ ಹೋಗಿರುವಂತವರು.
ಫೇಸ್ಬುಕ್ಕಲ್ಲಿ ಬರುತ್ತಾ? ಓ, ನೀವೇನೆಲ್ಲ ಕ್ರಿಯೇಟ್ ಮಾಡೋದು ಫೇಸ್ಬುಕ್ಕಲ್ಲ, ಇದು ಯೂಟ್ಯೂಬಲ್ಲಲ್ಲ?
ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ನಿರ್ಮಲಾ ಸೀತಾರಾಮನ್ ಅವರೇ, ನೀವು ಹೇಳಿದ್ರಿ ಬೆಂಗಳೂರಿನ ಔಟರ್ ರೈಲ್ವೆಗೆ ಹಣ ಕೊಡ್ತೀವಿ ಅಂತ, ಯಾಕೆ ಕೊಡ್ಲಿಲ್ಲ? ಅಥವಾ ಬೆಂಗಳೂರಿನ ಅಥವಾ ಚಿತ್ರದುರ್ಗದ ಅಪರ ಭದ್ರಾ ಯೋಜನೆಗೆ, ಚಿತ್ರದುರ್ಗ ಇರ್ಬೋದು, ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಆ ಭಾಗದ ರೈತರ ಬಹುದೊಡ್ಡ ಆಸೆ ಆಗಿರುವಂತಹ ಅಪರ ಭದ್ರಾಗ 5,500 ಕೋಟಿ ರೂಪಾಯಿಗಳನ್ನ ಕಳೆದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರಿ. ಯಾಕೆ ಇವತ್ತು ಈ ಬಜೆಟ್ ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೊಡ್ಲಿಲ್ಲ? ಮಲತಾಯಿ ಧೋರಣೆ ಯಾಕೆ ತೋರುತ್ತಾ ಇದ್ದೀರಿ? ರಾಷ್ಟ್ರದ ಆಯವ್ಯಯ ಅಂತ ಹೇಳಿದ್ರೆ ಈ ರಾಷ್ಟ್ರದ ಎಲ್ಲ ರಾಷ್ಟ್ರ ರಾಜ್ಯಗಳಿಗೆ ಸಮಾನವಾದಂತಹ ಅನುದಾನ ಕೊಡಬೇಕು. ಕೇವಲ ಬಿಹಾರಿಗೆ, ಕೇವಲ ಆಂಧ್ರ ಪ್ರದೇಶಕ್ಕೆ ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶದವರು ನಿಮಗೇನಾದ್ರೂ ಸಹ ಕಾಲು ಎಳೆದ್ರೆ ನಿಮ್ಮ ಸರ್ಕಾರ ಪಾತಾಳಕ್ಕೆ ಬೀಳ್ತಕ್ಕಂಥದ್ದಿದೆ ಅಂತ ಹೇಳಿ ಆಂಧ್ರಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು, ಬಿಹಾರಿಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು, ಇದು ನಿಮಗೆ ಶೋಭೆ ತರತಕ್ಕಂಥದ್ದಲ್ಲ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಈ ದೇಶದ ಬೆನ್ನೆಲುಬಾಗಿರುವಂತಹ ರೈತರಿಗೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ದೇಶದಲ್ಲಿ ಇದ್ದಂತಹ ನೀರಾವರಿ ಯೋಜನೆಗಳು ಏನು ದೊಡ್ಡ ನೀರಾವರಿ ಯೋಜನೆಗಳಿದ್ದಿದ್ದು ಕೇವಲ 300. 2014ರಲ್ಲಿ ನಾವು ಅಧಿಕಾರ ಬಿಟ್ಟು ನಿಮಗೆ ಕೊಡಬೇಕಾದರೆ ಈ ದೇಶದ ನೀರಾವರಿ ಯೋಜನೆಗಳು 5003.
ಈ ದೇಶದಲ್ಲಿ KRS ಅಂತ, ತುಂಗಭದ್ರಾ ಅಂತ, ಆಲ್ಮಟ್ಟಿ ಅಂತ ಯೋಜನೆಗಳು 5003 ಇದನ್ನ ಮಾಡಿದಂತ ಕೀರ್ತಿ ನಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬೇಕೇ ಹೊರತು ಭಾರತೀಯ ಜನತಾ ಪಾರ್ಟಿಯವರೆಗಲ್ಲ. ನಾನು ನಿಮ್ಮ ಮೂಲಕ ಕೇಳ್ತೇನೆ, 2014ರಿಂದ ಮಿಸ್ಟರ್ ಮೋದಿ ಈ ದೇಶದಲ್ಲಿ ಯಾವುದಾದ್ರೂ ಒಂದು ಯಾವುದಾದ್ರೂ ತುಂಗಭದ್ರಾ ರೀತಿನಲ್ಲೋ, ನಾರಾಯಣಪುರ ಡ್ಯಾಮ್ ರೀತಿನಲ್ಲೋ, ಅಥವಾ KRS ರೀತಿನಲ್ಲೋ ಯಾವುದಾದ್ರೂ ರೈತರ ಸಹಾಯ ಹಸ್ತ ನೀಡುವಂತ ರೀತಿಯಲ್ಲಿ ನೀರಾವರಿ ಯೋಜನೆ ಮಾಡಿದರೆ ಶಬಾಷ್ ಕಡೆಯ ಸಾರ್ಥಕ ಆಯಿತು ಮಿಸ್ಟರ್ ಮೋದಿ ಅಂತ ಹೇಳಲಿಕ್ಕೆ ಸಾಧ್ಯತೆ ಆಗಿತ್ತು. ಕಳೆದ 10 ವರ್ಷಗಳಲ್ಲಿ ಒಂದೇ ಒಂದು ಮೇಜರ್ ಇರಿಗೇಷನ್ ಅನ್ನ, ನೀರಾವರಿ ಯೋಜನೆಯನ್ನ ಜಾರಿಗೆ ಬರದೇ ಇರುವಂತಹ ಮೋದಿ ಯಾವ ಆಯವ್ಯಯನ್ನ ಮಂಡನೆ ಮಾಡ್ತಾರೆ, ಯಾವ ಅಭಿವೃದ್ಧಿಯನ್ನ ಮಾಡ್ತಾರೆ? ಅಷ್ಟೇ ಅಲ್ಲ, ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಯಾವ ರೆಫಲ್ ಹಗರಣದ ರೆಫಲ್ ಹಿನ್ನೆಲೆಯಲ್ಲಿ HALಗೆ ಇಲ್ಲಿ ಪ್ರಾರಂಭದ 10 ಯುದ್ಧ ವಿಮಾನಗಳನ್ನ ಅಲ್ಲಿ ರೆಫಲ್ ಕಂಪನಿಯಲ್ಲಿ ಮಾಡುವಂಥದ್ದು, ಉಳಿದ 125 ಯುದ್ಧ ವಿಮಾನಗಳನ್ನ ಬೆಂಗಳೂರಿನ HAL ನಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದ್ದು 2011ರಲ್ಲಿ. ಅದನ್ನ ಕ್ಯಾನ್ಸಲ್ ಮಾಡಿದ್ರಿ. ಅದು ಆಗಿದ್ರೆ ಇಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ಆಗುತ್ತಾ ಇತ್ತು. ಸುಮಾರು 10,000 ಜನಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಸೃಷ್ಟಿ ಆಗುತ್ತಾ ಇತ್ತು.
ಅವರೆಲ್ಲ ಹೆಂಗ್ ತಿಂದ್ರು ಅಂತ ಕೇಳ್ತಿ ಸರ್. ಎಲ್ರಿಗೂ ಆಯ್ತಲ್ಲ, ಬಂತಲ್ಲ ಬಾಕ್ಸ್ ಚೆನ್ನಾಯ್ತಾ ಸರ್?
ಮಾಡಲಿಕ್ಕೆ ಆಗಲಿಲ್ಲ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಕಳೆದ 10 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಕೇಂದ್ರ ಸರ್ಕಾರದಿಂದ
ಕುತ್ಕೊಂಗೆ, ನಾನು ಇಲ್ಲೇ ಕುತ್ಕೊಂತ ಚಿನ್ನು.
ಇಲ್ಲ ಸರ್,
ಮೇಜರ್ ಇಂಡಸ್ಟ್ರಿ
ನಾನು ಫೋನ್ ಮಾಡಿದೆ ನಿನ್ನ ಮೊನ್ನೆ.
ಮೊನ್ನೆ ವಾಪಸ್ ಕಾಲ್ ಮಾಡಿದೆ, ಸುಮಾರು ಕಾಲ್ ಮಾಡಿದೆ, ಮೂರ್ನಾಲ್ಕು
HAL ಆ ರೀತಿಯ NGF ಈ ರೀತಿಯ ದೊಡ್ಡ ಇಂಡಸ್ಟ್ರಿಯನ್ನ ಮಾಡಲಿಕ್ಕೆ ನಿಮಗೆ ಆಗಿದೆಯಾ?
ಅಯ್ಯೋ, ನನ್ನ ಫೋನೇ ಕಳೆದೋಯ್ತು ಆಗಲೇ 4 ದಿನ ಆಗಿತ್ತು. ಹೊಸ ಫೋನ್ ತೊಗೊಂಡೆ ಇವತ್ತು.
ನಿಮಗೆ ಕಾಲ್ ಕನೆಕ್ಟ್ ಆಗ್ತಿರಲಿಲ್ಲ ಸರ್ ಮೂರ್ನಾಲ್ಕು ಸತಿ.
ಒಂದು ಕಡೆ ನೀರಾವರಿಗೆ ಒತ್ತಿಲ್ಲ, ಇನ್ನೊಂದು ಕಡೆಗೆ ಇಂಡಸ್ಟ್ರಿಗೆ ಒತ್ತಿಲ್ಲ.
ಇವತ್ತು ಹೊಸ ಫೋನ್.
ಮತ್ತೆ ಏನಪ್ಪ ಕಡಿದು ಕಟ್ಟ ಹಾಕಿರೋದು ಮಿಸ್ಟರ್ ಮೋದಿ? ಇನ್ನು ಹೋಗ್ಲಿ ರೈತರಿಗೆ. ದೇಶದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರೋದು ಸ್ವಾಮಿನಾಥನ್ ವರದಿಯನ್ನ. ಸ್ವಾಮಿನಾಥನ್ ವರದಿಯ ಮೂಲಕ ಈ ದೇಶದ ಬೆನ್ನೆಲುಬಾಗಿರುವಂತಹ ರೈತರು ಬೆಳೀತಕ್ಕಂತ ಬೆಲೆಗಳಿಗೆ ವೈಜ್ಞಾನಿಕವಾದಂತಹ ಬೆಲೆ ನಿಗದಿ ಆಗಬೇಕು. ಅವರ ಪದಾರ್ಥಗಳನ್ನ ಗೋಡೌನ್ಗಳಲ್ಲಿ ಸಂಗ್ರಹಣೆ ಮಾಡಿರುವಂತದಕ್ಕೆ ಕೋಲ್ಡ್ ಸ್ಟೋರೇಜ್ಗಳನ್ನ ಆಗಬೇಕು.
ರೈತರ ರಕ್ಷಣೆ, ರೈತರ ಬೆವರಿಗೆ ಬೆಲೆ ಕಟ್ಟುವಂತದಕ್ಕೆ ಏನು ಪ್ರಯತ್ನ ಮಾಡಿದರೆ ಮಿಸ್ಟರ್ ಮೋದಿ? ನೀರಾವರಿಗೆ ಒತ್ತಿಲ್ಲ, ಇಂಡಸ್ಟ್ರೀಸಿಗಿಲ್ಲ, ರೈತರಿಗಿಲ್ಲ, ಹೋಗ್ಲಿ ದೇಶದಲ್ಲಿರುವಂತ ಯುವಶಕ್ತಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಆಗಿಲ್ಲ. ಅಷ್ಟೇ ಅಲ್ಲ, ಯಾವ ಕರ್ನಾಟಕದಿಂದ ನಿಮಗೆ ಎಷ್ಟು ಸ್ಥಾನ, ನಮಗೆ 9 ಕೊಟ್ಟಿದ್ರೆ ನಿಮಗೆ 19 ಕೊಟ್ಟಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯವರನ್ನ ಮತ್ತು ಅವರ ಮಿತ್ರ ಪಕ್ಷ ಆಗಿರುವಂತಹ ಜೆಡಿಎಸ್ ಅನ್ನ ಬಯಲು ಕೇಳಲಿಕ್ಕೆ ಬಯಸ್ತೇನೆ. ಕೇವಲ ಹೇಳಿಕೆಗಳಿಂದ ರಾಷ್ಟ್ರ ಆಗಲಿ ರಾಜ್ಯ ಆಗಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಪಾರ್ಲಿಮೆಂಟ್ ಅಲ್ಲಿ ರಾಜ್ಯದ ಇಶ್ಯೂಸ್ ಅನ್ನ ಇವತ್ತು ರೈಸ್ ಮಾಡಿದ್ದಾರೆ. ಒಂದು ಕಡೆ ವಾಲ್ಮೀಕಿ ಹಗರಣವನ್ನ, ಮತ್ತೊಂದು ಕಡೆ ಮೂಡ ಹಗರಣವನ್ನ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದಿಂದ ಬಿಜೆಪಿ ಜೆಡಿಎಸ್ ಅವರು ಏನು ಎಂಪಿಗಳಾಗಿ ಹೋಗಿದ್ದಾರಲ್ಲ, ಯಾಕ್ರಿ ಈ ಬಜೆಟ್ ನಲ್ಲಿ ರಾಜ್ಯಕ್ಕೆ ಸೂಕ್ತವಾದಂತಹ ಹಣ ಸಿಗಲೇ ಇರ್ತ.